ರೆಸ್ಟೋರೆಂಟ್ಗಳಲ್ಲಿ ಮಾಡುವಂಥ Chana masala ಗ್ರೇವಿನ ಮನೇಲಿ ಸುಲಭವಾಗಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. Hi everyone, welcome to Super Saviruchi. ಇವತ್ತು ನಾನು ಚಪಾತಿ, ಪೂರಿ, ಪರೋಟಾಗೆಲ್ಲ ಪರ್ಫೆಕ್ಟಾಗಿ ಮ್ಯಾಚ್ ಆಗುವಂಥ ಒಂದೊಳ್ಳೆ ಸೈಡ್ ಡಿಶ್ಶು Chana masala ಮಾಡ್ತಾಯಿದ್ದೀನಿ. Chana masala ಮಾಡೋದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಚನ್ನಾನ ಓವರ್ ನೈಟ್ ನೆನೆ ಹಾಕ್ಕೊಂಡಿದ್ದೆ. ನೆನೆಸಿರೋ ಚನ್ನಾನ ನಾನೀಗ ಕುಕ್ಕರಿಗೆ ಹಾಕಿ ಅದಕ್ಕೆ ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಎರಡು ಟೊಮಾಟೊ ಮತ್ತು ಒಂದು ಆಲೂಗಡ್ಡೆನ ಈ ರೀತಿ ದಪ್ಪ ದಪ್ಪಕ್ಕೆ ಕಟ್ ಮಾಡಿಕೊಂಡು ಹಾಕಿ ಅದನ್ನು ಕುಕ್ಕರಲ್ಲೇ ಎಲ್ಲ ಒಂದು ಒಟ್ಟಿಗೆ ನಾನು ಬೇಯಿಸ್ತಾ ಇರೋದ್ರಿಂದ ಒಂದೇ ಸಲ ಚನ್ನ ಜೊತೆಗೇ ಈರುಳ್ಳಿ, ಟೊಮೊಟೊ ಮತ್ತು ಆಲೂಗಡ್ಡೆ, ಇದಕ್ಕೆ ಎರಡು ಪಲಾವ್ ಎಲೆ ಕೂಡ ಹಾಕಬೇಕು. ಫ್ಲೇವರ್ಗೋಸ್ಕರ ಎರಡು ಪಲಾವ್ ಎಲೆ ಮತ್ತು ಇದಕ್ಕೆ ಒಂದು ಇಂಚಷ್ಟು ಚಕ್ಕೆ, ಎರಡು ಲವಂಗ ಮತ್ತು ಎರಡು ಏಲಕ್ಕಿ ಕೂಡ ಹಾಕಿ ಇದನ್ನು ಮುಳುಗುವಷ್ಟು ನೀರು ಹಾಕಿ ಇದನ್ನು ಬೇಯಿಸಬೇಕು. ನಾಲ್ಕರಿಂದ ಐದು ವಿಸಿಲ್ ಕೂಗಿಸ್ಕೊಂಡ್ರೆ ಕಡಲೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಬೇಯುವಾಗನೇ ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕಿ ಮತ್ತು ಒಂದು ಸ್ಪೂನಷ್ಟು ಎಣ್ಣೆ ಕೂಡ ಹಾಕಬೇಕು. ಆವಾಗಲೇ ಕಡಲೆ ಎಲ್ಲ ಚೆನ್ನಾಗಿ ಬೇಗ ಬೆಂದುಬಿಡುತ್ತೆ ಎಣ್ಣೆ ಹಾಕೋದ್ರಿಂದ. ಇವಾಗ ಇದಕ್ಕೆ ನೀರು ಇದು ಎಷ್ಟೆಲ್ಲ ಮುಳುಗುವಷ್ಟು ನೀರನ್ನು ಹಾಕಬೇಕಾಗತ್ತೆ. ಈಗ ನಾವು ಆನಿಯನ್, ಟೊಮೊಟೊ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕಿ ಬೇಯಿಸೋಕಿಡಿ. ನಾಲ್ಕು ವಿಸಿಲ್ ಕೂಗಿಸ್ಕೊಳ್ಳಿ. ನೋಡಿ, ಈಗ ನಾಲ್ಕು ವಿಸಿಲ್ ನಂತರ ನಾನಿಲ್ಲಿ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಕಡಲೆ ಎಲ್ಲ ಚೆನ್ನಾಗಿ ಬೆಂದಿದೆ ಎಲ್ಲ ಒಂದು ಸಲ ಚೆಕ್ ಮಾಡಿ ನೋಡಿ. ನಂತರ ಇದಕ್ಕೆ ನಾವೇನೀಗ ಆನಿಯನ್ ಎಲ್ಲ ಬೇಯಿಸಿದ್ದೆ ನೋಡಿ, ಅದನ್ನು ಆನಿಯನ್ ಟೊಮೊಟೊ ಎಲ್ಲ ಒಂದು ಮಿಕ್ಸಿ ಜಾರಲ್ಲಿ ಸೆಪ್ರೇಟಾಗಿ ಇದನ್ನು ತೆಗೆದಿಟ್ಕೋಬೇಕು. ಇವಾಗ ನೋಡಿ, ಸ್ವಲ್ಪ ಇದು ತಣ್ಣಗಾದಮೇಲೆ ಮಿಕ್ಸಿ ಜಾರಲ್ಲಿ ಈಗ ನಾವು ಬೇಯಿಸ್ಕೊಂಡಿರೋ ಆನಿಯನ್ನು, ಟೊಮಾಟೊ ಅದನ್ನು ಎರಡನ್ನು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ, ಅದಕ್ಕೆ ನಾನು ಆನಿಯನ್ ಕಟ್ ಮಾಡಿ ಹಾಕಿಲ್ಲ, ಈ ರೀತಿ ಫುಲ್ ಫುಲ್ಲಾಗಿ ಹಾಕಿದ್ರಿಂದ ನಾವು ಮಿಕ್ಸಿ ಮಾಡ್ಕೋತೀವಿ ನೋಡಿ ಗ್ರೇವಿಗೋಸ್ಕರ. ಆವಾಗ ಚೆನ್ನಾಗಿದೆ ರುಬ್ಬಿಟ್ಟು ಹಾಕಬೇಕು. ಅದಕ್ಕೋಸ್ಕರ ಆನಿಯನ್ ನಾನು ಕಟ್ ಮಾಡದೆ ಹಾಗೆ ಹಾಕಿದ್ದೀನಿ. ಟೊಮೊಟೊ ಕೂಡ ಅಷ್ಟೇ ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ಈಗ ಬೆಂದಿರೋ ಟೊಮೊಟೊ ಕೂಡ ಈಗ ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಇದು ತಣ್ಣಗಾಗಕ್ಕೆ ಬಿಡಬೇಕು. ಫುಲ್ ಬಿಸಿ ಬಿಸಿ ಇರುವಾಗ ಮಿಕ್ಸಿ ಮಾಡೋಕ್ಕೆ ಹೋಗಬೇಡಿ. ಫುಲ್ ಇದು ಆರಿದ್ಮೇಲೆ ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ನಂತರ ನಾವೇನದು ಮಸಾಲ ಹಾಕಿವಿ ನೋಡಿ, ಚಕ್ಕೆ ಲವಂಗ ಎಲ್ಲ, ಅದನ್ನು ಕೂಡ ತೆಗೆದುಬಿಡಿ, ಯಾಕಂದರೆ ಫ್ಲೇವರ್ ಎಲ್ಲ ಬಿಟ್ಟಿರುತ್ತೆ. ಇವಾಗ ಇದೇನು ನಿಮ್ಗೆ ಹಾಕೋದು ಬೇಡ. ಆಲೂಗಡ್ಡೆ ಕಡಲೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಒಂದು ಸಲ ಜಸ್ಟ್ ಹಿಂಗೆ ಕೈಯಿಂದ ಪ್ರೆಸ್ ಮಾಡಿ ನೋಡಿ, ಕಡಲೆ ಎಲ್ಲ ಚೆನ್ನಾಗಿ ಬೆಂದಿದೆನಾ ಇಲ್ಲ. ಇನ್ನೂ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಇನ್ನೂ ಒಂದು ವಿಸಿಲ್ ಕೂಗಿಸ್ಕೋಬೇಕು. ಇಲ್ಲಾಂದರೆ ಈಗ ನೋಡಿ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಗೊತ್ತಾಗ್ತಾ ಇದೆ. ಕೈಯಿಂದ ಜಸ್ಟ್ ಪ್ರೆಸ್ ಮಾಡಿದ್ರೆ ಬೆಂದಿದೆ ಈಗ ಆಲ್ರೆಡಿ. ಈಗ ಇವಾಗ ರುಬ್ಬೋದಕ್ಕೆ ನಾನೀಗ ಇದಕ್ಕೆ ಒಂದು ಸ್ಪೂನಷ್ಟು ಕಡಲೆ ಕೂಡ ಹಾಕೋಬೋದು. ಟೊಮಾಟೊ ಆನಿಯನ್ ಜೊತೆ ಒಂದು ಸ್ಪೂನ್ ಕಡಲೆ ಹಾಕಿದ್ರೆ ಗ್ರೇವಿ ಚೆನ್ನಾಗಿ ತಿಕ್ಕಾಗಿ ಬರುತ್ತೆ. ಸೊ ಗ್ರೇವಿ ಕನ್ಸಿಸ್ಟೆನ್ಸಿ ಸ್ವಲ್ಪ ಜಾಸ್ತಿ ಬರೋದಕ್ಕೋಸ್ಕರ ಕಡಲೆಯನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾವೇನು ಟೊಮೊಟೊ ಮೇಲಿರೋ ಸ್ಕಿನ್ ಇರುತ್ತೆ ನೋಡಿ, ಅದನ್ನು ತೆಗೆದುಬಿಡಿ. ಅದ್ರ ಮೇಲೆ ಸಿಪ್ಪೆ ಅದು ಬೇಕಾದರೆ ಹಾಗೆ ರುಬ್ಕೋಬೋದು, ಇಲ್ಲಾಂದರೆ ತೆಗೆದ್ರೆ ತೆಗೆದು ಕೂಡ ಹಾಕಿ ಗ್ರೇವಿ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಇದು ತೆಗೆಯೋದ್ರಿಂದ. ಇವಾಗ ಟೊಮೊಟೊ ಎಲ್ಲ ಸ್ವಲ್ಪ ತಣ್ಣಗಾಗಲಿ, ಮಸಾಲೆ ಬಿಸಿ ಬಿಸಿ ಇರೋವಾಗ ರುಬ್ಬಕ್ಕೆ ಹೋಗ್ಬೇಡಿ, ಸ್ವಲ್ಪ ಆರಬೇಕಿದು. ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟು ನಂತರ ಇದು ರುಬ್ಬುವಾಗನೇ ಮಿಕ್ಸಿ ಜಾರಲ್ಲೇ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಮತ್ತು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಅಚ್ಕಾರದ ಪುಡಿ.
ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಈಗ ಇದಕ್ಕೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಕೂಡ ಹಾಕ್ಕೋಬೇಕು. ಬೇಕಂದರೆ ಒಂದು ಹಾಫ್ ಟೀ ಸ್ಪೂನಷ್ಟು ಗರಂ ಮಸಾಲೆ ಕೂಡ ಹಾಕಬೇಕು. ಹೀಗೆ ಇದು ಮಿಕ್ಸಿ ರುಬ್ಬುವಾಗನೇ ಈ ಮಸಾಲೆ ಐಟಮ್ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸಿಯಲ್ಲಿ ನುಣ್ಣಗೆ ಇದನ್ನು ರುಬ್ಕೊಳ್ಳೋಣ. ನೋಡಿ, ಈಗ ಇದು ಮಸಾಲೆ ಜೊತೆಗೆ ನಾನು ಟೊಮೊಟೊ ಆನಿಯನ್ ಕೂಡ ನೈಸಾಗಿ ಈಗ ರುಬ್ಕೊಂಡಿದ್ದೀನಿ. ಈ ಹದ ಇರಬೇಕು. ನೈಸಾಗಿ ಈ ರೀತಿ ರುಬ್ಕೊಂಡು ಸೈಡಿಗೆ ಎತ್ತಿಡಿ. ಇವಾಗ ಒಂದು ಕಡಾಯಿ ಅಥವಾ ಅಗಲವಾಗಿರೋ ಪಾತ್ರೆನ ಇಟ್ಕೊಂಡು ಒಗ್ಗರಣೆ ಮಾಡೋಣ. ಈಗ ಇದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಗ್ರೇವಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಎಣ್ಣೆ ಕೂಡ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಇವಾಗ ಇದಕ್ಕೆ ಒಂದು ಹಾಫ್ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ನಂತರ ಇದಕ್ಕೆ ನಾನಿಲ್ಲಿ ಒಗ್ಗರಣೆಗೇ ಸ್ವಲ್ಪ ಒಂದು ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕ್ಕೋಬೇಕು. ಚೆನ್ನಾಗಿ ಫ್ಲೇವರ್ಫುಲ್ ಆಗಿರುತ್ತೆ ಕಸೂರಿ ಮೇಥಿ ಹಾಕೋದ್ರಿಂದ. ಅವಾಗ ಎಣ್ಣೆಯಲ್ಲೇ ನಾವು ಕಸೂರಿ ಮೇಥಿ ಹಾಕಿ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಸೇರಿಸಿ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ವಲ್ಪ ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡಿ. ನಂತರ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನಾವೇನು ರುಬ್ಬಿಟ್ಕೊಂಡಿವಿ ನೋಡಿ ಮಸಾಲೆ, ಅದನ್ನು ಇದಕ್ಕೆ ಹಾಕಬೇಕಾಗುತ್ತೆ. ಇವಾಗ ನೋಡಿ ಇದು ಎಲ್ಲ ಸ್ವಲ್ಪ ಫ್ರೈ ಆಗಿದೆ. ನಂತರ ನಾವು ಈಗ ರುಬ್ಬಿಟ್ಕೊಂಡಿರೋ ಮಿಕ್ಸಿಯಲ್ಲಿ ರುಬ್ಬಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಇದು ಆಲ್ರೆಡಿ ಬೆಂದಿರುತ್ತೆ ನೋಡಿ, ಇದೇನು ತುಂಬ ಹೊತ್ತೇನು ಟೈಮ್ ತೊಗೊಳ್ಳಲ್ಲ, ಬೇಗ ಇದು ಆಲ್ರೆಡಿ ಮಸಾಲೆ ಸ್ಪೈಸಸ್ ಮಾತ್ರ ಇದು ಬೇಯಬೇಕು. ನಾವು ಚಿಲ್ಲಿ ಪೌಡ್ರ್ ಗರಂ ಮಸಾಲೆ ಎಲ್ಲ ಹಾಕಿ ನೋಡಿ, ಅದನ್ನು ಮಾತ್ರ ಸ್ವಲ್ಪ ಬೇಯೋದಕ್ಕೆ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಬೇಯಿಸಬೇಕು. ಸ್ವಲ್ಪ ಇದಕ್ಕೆ ನೀರು ಹಾಕಿ ಹೀಗೆ ಎಣ್ಣೆಯಲ್ಲೇ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿ. ಎಣ್ಣೆ ಎಲ್ಲ ಸೈಡಿಗೆ ಸಪ್ರೇಟ್ ಆಗಿ ಬರಬೇಕು, ಅಲ್ಲಿವರೆಗೂ ಅದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ನಂತರ ಒಂದು ಫೈವ್ ಮಿನಿಟ್ ಆಗಿದೆ. ಇವಾಗ ನೋಡಿ ಗ್ರೇವಿ ನೋಡಿ ಈಗೆಲ್ಲ ಸೈಡ್ ಸೈಡಿಗೆ ಎಣ್ಣೆ ಬಿಟ್ಕೊಂಡು ಬಂದಿದೆ. ಈ ಈಗ ಇದರಲ್ಲಿ ನಾವೇನು ಬೇಯಿಸಿಟ್ಕೊಂಡು ನೋಡಿ ಚೆನ್ನ ಮತ್ತು ಆಲೂಗಡ್ಡೆ, ಅದನ್ನು ಕೂಡ ಸೇರಿಸಬೇಕು. ನೋಡಿ ಗ್ರೇವಿ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಕೂಡ ಹಾಕೋಬೋದು. ಈಗ ನಾವು ಬೇಯಿಸುವಾಗನೇ ಇದಕ್ಕೆ ನೀರು ಹಾಕಿರ್ತೀವಿ ನೋಡಿ, ಹಾಗೆ ಅದರ ಸಮೇತನೇ ಈಗ ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಡಿ. ಗ್ರೇವಿ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ತುಂಬ ಗಟ್ಟಿ ಅನಿಸಿದ್ರೆ ಇನ್ನೊಂದು ಅರ್ಧ ಕಪ್ ನೀರನ್ನು ಸೇರಿಸಿ, ಇಲ್ಲ ತುಂಬ ನೀರು ಜಾಸ್ತಿ ಆದರೆ ಇನ್ನೊಂದು ಐದು ನಿಮಿಷ ಹಾಗೆ ಗ್ಯಾಸ್ ಮೇಲೆ ಕುದಿಸ್ತಾ ಇರಿ, ಅದು ಗಟ್ಟಿಯಾಗುತ್ತೆ ಕುದ್ದು ಕುದ್ದು. ನಾವು ಆಲ್ರೆಡಿ ಚೆನ್ನಾಗೆಲ್ಲ ರುಬ್ಬಿ ಹಾಕೋದ್ರಿಂದ ಗ್ರೇವಿ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಇದು. ನೋಡಿ ಈ ರೀತಿ ಚಪಾತಿಗೆ ಸ್ವಲ್ಪ ಈ ರೀತಿ ಗ್ರೇವಿ ಗ್ರೇವಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಘೀ ರೈಸ್ ಜೊತೆ ಅಂತೂ ಸೂಪರಾಗಿರುತ್ತೆ ಇದು. ಮೇಲ್ಗಡೆ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನಷ್ಟು ನಾನಿಲ್ಲಿ Chana masala ಅಥವಾ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಯಾವುದಿದೆ ಅದನ್ನು ಹಾಕ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಗರಂ ಮಸಾಲ ಹಾಕೋದ್ರಿಂದ. ನೋಡಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಇನ್ನೊಂದು ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಿದರೆ ಸಾಕು. ಆಲ್ರೆಡಿ ಎಲ್ಲ ಬೆಂದಿರೋದ್ರಿಂದ ತುಂಬ ಏನು ಟೈಮ್ ತೊಗೊಳ್ಳಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಳ್ಳಿ.
ಇವಾಗ ನೋಡಿ ಇದು ರೆಡಿಯಾಗಿದೆ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡಿ. ಬಿಸಿ ಬಿಸಿ ಚಪಾತಿಗೆ ಫುಲ್ಕ ಜೊತೆಗೆ ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಮತ್ತು ಸಿಂಪಲಾಗೂ ಮಾಡ್ಕೋಬೋದು, ತುಂಬ ಏನು ಟೈಮ್ ತೊಗೊಳ್ಳಲ್ಲ. ಈಸಿ ಮೆಥಡಲ್ಲಿ ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಲಾಸ್ಟಲ್ಲಿ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸರ್ವ್ ಮಾಡಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ನೋಡಿ ಗ್ರೇವಿ ಹಾಗೆ ಬ ಕುದೀತಾ ಇದ್ದಾಗೆ ಇನ್ನೂ ಗಟ್ಟಿಯಾಗೋಕ್ಕೆ ಶುರು ಆಗುತ್ತೆ. ನಿಮಗೆ ಎಷ್ಟೊತ್ತನ್ನು ನೋಡಿ ತುಂಬ ಗಟ್ಟಿ ಅನಿಸಿದ್ರೆ ನೀವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡಿ. ಇದು ಈ ಕರೆಕ್ಟಾಗಿದೆ ಈ ಹದ. ತುಂಬ ಗಟ್ಟಿನೂ ಇರಬಾರ್ದು, ಆಮೇಲೆ ತುಂಬ ಜಾಸ್ತಿ ನೀರು ಹಾಕಿ ಲಿಕ್ವಿಡಾಗೂ ಇರಬಾರ್ದು. ಈ ಥರ ಇದ್ರೇ ಕರೆಕ್ಟಾಗಿರುತ್ತೆ Chana masala. ಅದು ನೋಡಿ ಬೆಂದು ಬೆಂದು ನೋಡಿ ಆಲೂಗಡ್ಡೆ ಎಲ್ಲ ಕೂಡ ಮ್ಯಾಶ್ ಆಗಿಬಿಟ್ಟಿದೆ, ಚೆನ್ನಾಗಾಗಿದೆ ಈಗ Chana masala. ಇದನ್ನು ಇದ್ರ ಜೊತೆಗೆ ಈಗ ಬಿಸಿ ಬಿಸಿ ಚಪಾತಿ ಫುಲ್ಕ ಜೊತೆ ಅಂತೂ ಸೂಪರಾಗಿರುತ್ತೆ. ನಾವು ಈ ಥರ ಚನಾ ಮಸಾಲಾನ ನೀವು ಮನೆಯಲ್ಲಿ ಮಾಡಿಕೊಡಿ, ಒಂದು ಚಪಾತಿ ಎಕ್ಸ್ಟ್ರಾನೇ ಕೇಳಿ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಾನು ಇದ್ರ ಜೊತೆಗೆ ಚಪಾತಿ ಮಾಡ್ತಾಯಿದ್ದೀನಿ. ಈ ರೀತಿ ಸಾಫ್ಟ್ ಸಾಫ್ಟಾಗಿರೋ ಚಪಾತಿ ಬಿಸಿ ಬಿಸಿ ಚಪಾತಿ ಜೊತೆ ಚನಾ ಮಸಾಲಾನ ಸರ್ವ್ ಮಾಡಿದ್ರಂತೂ ತುಂಬಾ ಸೂಪರಾಗಿರುತ್ತೆ. ಈ Chana masala ಚಪಾತಿಗಿಂತ ಪೂರಿ ಜೊತೆ ಸೂಪರಾಗಿರುತ್ತೆ. ನಾವು ಚೋಲಾ ಪೂರಿ ಎಲ್ಲ ಮಾಡಿದಾಗ ಈ ರೀತಿ ಚನಾ ಮಸಾಲಾನ ಮಾಡಿ ಸೂಪರ್ ಕಾಂಬಿನೇಷನ್. ನನಗಂತೂ ಇದು ಈ ರೀತಿ ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ರೀತಿ Chana masala ಮಾಡಿದ್ರೆ ಮಾಡೋದು ತುಂಬಾ ಸುಲಭ. ತುಂಬ ಆನಿಯನ್ ಎಲ್ಲ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋದು ಏನಿಲ್ಲ, ಜಸ್ಟ್ ಒಂದೇ ಕುಕ್ಕರಲ್ಲಿ ಈ ಚನಾ ಮಸಾಲಾನ ಸಿಂಪಲಾಗಿ ಮಾಡ್ಕೋಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ರೆಸಿಪಿಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. Thank you for watching. Thank you.